ಏನಿಲ್ಲ ಸರ್, ಅದೇ ಎಲ್ಲರೂ ಸೇರಿದ್ವಿ,
ಹ್ಮ್
ಎಲ್ಲ ಸೇರಿದ್ವಿ. ನೀವು ಮೊನ್ನೆ ಮಾತಾಡ್ದಂಗೆ ಅಂದ್ವಿ ಎಲ್ಲರಿಗೂ, ಹಿಂಗೆಲ್ಲ ಸೇರಿ 1.5 ಲಕ್ಷ ರೂಪಾಯಿ ತನಕ ಆಗುತ್ತೆ ಮಾಡ್ರಪ್ಪ ಅಂತ ಎಲ್ಲರಿಗೂ ಒಂದು ಪ್ರಸ್ತಾವನೆ ಇಟ್ವಿ.
ಹಾ ಹ್ಮ್
ಅವರು ಎಲ್ಲಾ ಶಾಲೆಯವರು ಏ ವಜ್ಜೆ ಆಗತ್ತಪ್ಪ ಈಗ, ಅಷ್ಟಷ್ಟು ಎಲ್ಲರಿಗೂ ಕೊಡೋದು ವಜ್ಜೆ ಆಗುತ್ತೆ, ಈ ತಾನೇ ಕೋವಿಡ್ ಮುಗಿಸಿ ಆರಾಮ್ ನಡೆದೈತೆ ಸ್ವಲ್ಪ ಶಾಲೆಗಳು,
ಹ್ಮ್ ಹ್ಮ್ ಹ್ಮ್
ಇಷ್ಟು ದೊಡ್ಡ ಅಮೌಂಟ್ ಬಹಳ ವಜ್ಜೆ ಆಗುತ್ತೆ.
ಮತ್ತೆ ಡೊನೇಷನ್ ಯಾಕೆ ತಗೋತಾರತ್ತೆ? ವಜ್ಜೆ ಆದ್ರ ಡೊನೇಷನ್ ಯಾಕೆ ತಗೋತಾರತ್ರಿ? ಅದು ಗೌರ್ಮೆಂಟ್ ಫೀಸ್ ರೇಟ್ ಅಟ್ಟೆ ತಗೋತ ಹೇಳ್ರಲ್ಲ, ಅದು ವಜ್ಜೆ ಆಗ ನನ್ನ ಮಕ್ಳು ಹೋಲ್ ಬಿಡ್ರಿ ಸರ್, ಹೋಲ್ ಬಿಡ್ರಿ, ಬೇಡ.
ಇಲ್ಲಿ ನಮ್ಮಲ್ಲೆಲ್ಲ ಡೊನೇಷನ್ ಇರ್ತೇ ಇಲ್ಲ.
ನಾ ಆಕ್ಚುಲಿ ಹೆಂಗ್ ಗೊತ್ತೇನ್ರಿ, ಫ್ರೆಂಡ್ಶಿಪ್ ಮಾಡ್ತೇವಲ್ಲ ನಾವು, ಹೋಲ್ ಬಿಡ್ರಿ, ನಾವು ಫ್ರೆಂಡ್ಶಿಪ್ ಮಾಡಿ ಮಾತಾಡ್ತೇವಲ್ಲ ನಾವೇ ಅಂದೆ.
ಹಾ ಹಾ ಸರ,
ನಾ ಆಕ್ಚುಲಿ ಹಂಗ ಯಾರಿಗೂ ಕಾಂಪ್ರಮೈಸ್ ಮಾಡಿ ಮಾತಾಡಂಗಿಲ್ಲ.
ಹಾ ಹಾ
ಎಲ್ಲಾರು ಅಂದಿರಲ್ಲ ಹೋಲ್ ಬಿಡ್ರಿ ಸರ್, ಒಂದ್ ಆಯ್ತು ಎಲ್ಲಾರು ಇದು ಮಾಡೋಣ ಬ್ಯಾಡ ಬಿಡ್ರಿ, ಹೋಗಲಕ್ಕ. ಡೊನೇಷನ್ ಏನ್ ತಗೋತಾರ ಹುಡುಗರ್ದು ಫೀಸ್ GST ಎಷ್ಟ್ ಅದ್ ಕಟ್ಟತ್ ಹೇಳ್ರಿ. ನಾಳೆ DDP ಕರ್ಕೊಂಡ್ ಬರ್ತೀನಿ ಮಾಡಲಕ್ಕ, ಬ್ಯಾಡ ಬಿಡ್ರಿ. ಹಾ ಸಾರಿ, ನಾವೇನ್ ನಿಮ್ಗೆ ಏನ್ ಕಾರ್ಯಕ್ರಮ ಬ್ಯಾಡ ಬಿಡ್ರಿ ಸರ್.
ಇಲ್ಲ
ಕೋವಿಡ್ ಅಂದ್ರಲ್ಲ, ಮತ್ತ ಮಕ್ಳ ಮೇಲೆ ರೊಕ್ಕ ತಿನ್ನಂಗಿಲ್ಲ ನೀವು.
ಇಲ್ಲ ಇಲ್ಲ, ಈಗ ಶಾಲೆಗಳದನ್ನು ಇಲ್ಲಿ ಸಣ್ಣ ಸಣ್ಣ ಶಾಲೆಗಳು ಬಾಳ ಅದಾವ ಸರ್.
ಬ್ಯಾಡ್ರಿ ಸರ್, ನನಗ್ ನಾ ಏನೇನ್ ಸಣ್ಣವೇ ಇರ್ಲಿ ಏನೇ ಇರ್ಲಿ, ಅದ ಏನದ ಕಾನೂನು ಚೌಕಟ್ಟಾಗ ಏನದ ಅದು ಮಾಡಲಕ್ಕ. DDP ಹೇಳ್ತೀನಿ ಹೋಗಲಕ್ಕ, ಯಾವ್ದಾವ್ ಸ್ಕೂಲ್ದು ಬರ್ತೀವಿ.
ಹ್ಮ್ ಹ್ಮ್
ನಾ ಈಗ ಮತ್ತ ಮಕ್ಳ ಮೇಲೆ ಡೊನೇಷನ್ ತಗೋತಾರ, ಅದಕ್ಕೆ ಕೋವಿಡ್ ಇಲ್ಲ ತನ್ರಿ ಅವ್ರಿಗೆ.
ಹಾ ಹಾ
ಒಂದೊಂದ್ ಲಕ್ಷ 60,000 60,000 70,000 ತಗೋತಾರ, ಅದಕ್ಕೆ ಕೊಡ ಅವು ಕೋವಿಡ್ ಇಲ್ಲ ತನ್ನ ಅದಕ್ಕೆ.
ಅಲ್ಲ, ನಮ್ಮಲ್ಲಿ ನಡೆಯೋದೇ ಬಾಳ ಮ್ಯಾಕ್ಸಿಮಮ್ 10 ರಿಂದ 12 ಸಾವಿರ ಫೀಸ್ ಮೇಲೆ ಯಾವ ಇಲ್ಲ.
Okay sir, okay okay okay, ಇರ್ಲಿಲ್ರಿ. ನಾ ಏನಂದ್ರೆ ನಿಮ್ಗೆ ಆಯ್ತು ಇಲ್ಲ ಬಿಡ್ರಿಲ್ಲ, ನಾ ಏನು ಅಂದಿಲ್ಲ. ನೀವು ತಗೊಳಂಗಂದಿಲ್ಲ ಅಲ್ರಿ, ತಗೊಳಂಗಂದಿಲ್ಲ, ಐತಿ ಆಯ್ತು ಬಿಡ್ರಿ.
ಹಾ ಹಾ
ತಗೊಳಕ್ ನಾ ಏನ್ ನಿಮ್ಗೆ ಹೌದ್ರಿ ಶಕ್ತಿಕುಮಾರ್ ಆಯ್ತ್ರಿ ನೀವು ಅಂತಂದ್ ನೀವೇ ಅಂದ್ರನ.
ಇಲ್ಲ ಅಂದ್ರೆ ಈಗ ನಾವೇನಂತಾರೆ ಸರ್, ನಮ್ಮಲ್ಲಿ ಯೂನಿಟಿ ಇರೋದ್ರಿಂದ ಎಲ್ಲಾ ಸಣ್ಣ ಶಾಲೆಗಳು ಬಾಳ ಅದಾವೆ ಅಂತ ವ್ಯಕ್ತಪಡ್ಸಕ್ ಅವ್ರಿಗೆ ತೊಂದರೆ ಆಗ್ತಾ ಇತ್ತು ಅಮೌಂಟ್ ಕೊಡಕ್ಕೆ ಅಂತ ಹೇಳ್ದೆ ನಾನು.
ಹ್ಮ್ ಹಾ ಸರ್, ನಾ ಏನು ಅಮೌಂಟ್ ಕೇಳತ್ತಿಲ್ಲ ನಿಮ್ಗ. ನಾ ಏನಂದೆ, ಕ್ಯಾಮ್ರಾ ಗಿಮ್ರಾ ತಗೋತಾರ, ಅದೇನು ಮಾಡಿಸ್ರಿ ತಂದೆ ಬ್ಯಾಡ ನಿಮಗೆ. ನಾವೇನ್ ಫೋರ್ಸೇಬಲ್ ಇಲ್ಲ, ನಾ ಏನ್ ಬ್ಲಾಕ್ ಮೇಲ್ ಮಾಡಕತ್ತಿಲ್ಲ ನಿಮ್ದು. ನಾನ್ ರೆಕಾರ್ಡಿಂಗ್ ಮಾಡ್ಕೋರಿ, ನಾ ಏನ್ ಫೋರ್ಸೇಬಲ್ ಇಲ್ಲ.
ಇಲ್ಲ ಅವ್ರಿಗೆ ಇಲ್ಲ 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 ಶಕ್ತಿಕುಮಾರ್ ಅವ್ರ ಏನಂದ್ರು, ಸಣ್ಣದ ಅಮೌಂಟ್ ಆದ್ರೆ ಏನಾರ ಆಗ್ಬೋದಾಗಿತ್ತು, 1.5 ಲಕ್ಷ ಗಟ್ಟಲೆ ಒಂದ್ಸೋದು ವಜ್ಜಾಗತ್ತೆ ಎಲ್ಲಾರು ಸೇರ್ಸಿ ಅನ್ನೋ ಮಾತು ಬಂತು.
ಹಾ ಹ್ಮ್ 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 ಹ್ಮ್
ಅದಕ್ಕೆ ನಿಮ್ಗೆ ಏನ್ ಇವತ್ತು ಆಗಿದ್ ಮೀಟಿಂಗ್ ಪ್ರಸ್ತಾವನೆ ನಿಮ್ಗೆ ಹೇಳಕತ್ತೀನಿ ಅಷ್ಟೇ.
ಇರ್ಲಿ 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 ಬ್ಯಾಡ್ರಿ.
ಹಾ
ಈಗ ಅವ್ರಂದ್ರಲ್ಲ ಯೂನಿಟ್ ಇರ್ಲಿ ಅದು ಏನೇ ಇರ್ಲಿ, ನಮ್ಗೇನ್ ಬಂದ್ರೆ ಏನ್ ಅಲ್ಲಿ ಬಂದ್ ಸುದ್ದಿ ಮಾಡಿದ್ರೆ ನಮ್ಗೆ ಹೊಡಿತಾರ, ಏನ್ ಮರ್ಡರ್ ಮಾಡ್ತಾರ? ನಾವ್ ಬರ್ತೀವಿ, ನಮ್ದು ಏನಾರ ನಾವ್ ಇದ್ರಲಿ ಈಗ ಇಲ್ಲಿ ಈಗ ಇದ್ರ ಮಾಡಿರ್ತೀವಿ, ಅದು ಹಾಕಿರ್ತೀವಿ.
ಹಾ ಹಾ
ನೀವು ಯೂನಿಟ್ ಇರ್ಲಿ ಏನೇ ಇರ್ಲಿ, ಯೂನಿಟ್ ಇದ್ರೆ ಏನಾದ ಏನ್ ನಾವೇನು ಪಾಕಿಸ್ತಾನದಾಗಂತೂ ಇಲ್ಲ. ಹಾ, ನಾ ಏನ್ ಅಲ್ಲಿ ಬಂದ್ ಸುದ್ದಿ.
ಇಲ್ಲ ಇಲ್ಲ ಇಲ್ಲ, ನಾನ್ ನಿಮ್ಗೆ ಒಂದ್ ಮಾತಂದಿದ್ದೆ ಗೊತ್ತ್ರಿ, ನಮ್ಮಲ್ಲಿ ಒಂದ್ ದೊಡ್ಡ ಸಾಲಿ ಸಣ್ಣ ಸಾಲಿ ಅಂತ ನಾವೇನು ಯಾವ್ದಕ್ಕೂ ವಿಚಾರ ಮಾಡಲ್ಲ.
ಹಾ ಹ್ಮ್ ಹ್ಮ್
ಒಬ್ರು ಒಬ್ರು 1 ರೂಪಾಯಿ ಕೊಟ್ರೆ ಎಲ್ಲಾರು ಅಷ್ಟೇ ಕೊಡ್ತೀವಿ ಅಂತ ಅಂದೆ ನಾನು ನಿಮಗೆ.
ಓಕೆ ಸರ್, ಇರ್ಲಿ. ಆದ್ರೆ ಅಲ್ಲಲ್ಲ, ನಾ ನಿಮ್ಗೆ ಅದು ಹೇಳಕತ್ತಿಲ್ಲ ನಿಮ್ಗ. ನಾ ಆಕ್ಚುಲಿ ತಲ್ಯಾಗ ಮೊದಲು ಹಾಕೋರಿ, ನಾನು ದುಡ್ಡು ಕೇಳಿದ್ದೆ, ದುಡ್ಡು ನಾವು ನೀವು ಇಟ್ ರೊಕ್ಕ ಕೊಡ್ರಿ ಅಂತ ಅಂದಿಲ್ಲ.
ಹಾ ಹಾ ಹ್ಮ್ ಹಾ
ನಾವು ಕ್ಯಾಮ್ರಾ ಗಿಮ್ರಾ ತಗೋದ್ರ ಏನ್ ಕಾರ್ಯ.
ಇಲ್ಲ ಇಲ್ಲ ಸರ್, ನಾನ್ ದುಡ್ಡು ಅಂತಾನೆ ಹೇಳಿಲ್ಲ. ನಾನ್ ಟೀಮ್ ಅವ್ರಿಗೆ ಹೇಳಿದ್ದೆ, ಒಂದು ಕ್ಯಾಮ್ರಾ ನಿಡ್ಗುಂದಿ ವತಿಯಿಂದ ಗಿಫ್ಟ್ ಕೊಡಮಂತಂದಾರ ಪ್ರಸ್ತಾವನೆ ಇಟ್ಟಾರ ಅಂತಾನೆ ಅಂದೆ.
ಹ್ಮ್ ಹ್ಮ್ ಹಾ, ಇದು ಕೇಳಿದೆ ನಮ್ಗೆ, ಇದು ಕೇಳಿದ್ದೆ ನಾ.
ಹಾ ಹಾ ಹಾ
ಹಾ ಮತ್ ಈಗ ಅವ್ರು ಇಲ್ರಿ ಕೋವಿಡ್ ಐತಿ ಅದೆಲ್ಲ ಹೇಳ್ಬಾರ್ದು ಸರ್. ಅದನ್ನ ನಾ ಒಂದ್ ಮಾತು ಹೇಳ, ನಾ ಶಿಕ್ಷಕರು ಭಾಳ ಗೌರವ ಕೊಡ್ತೀನಿ. ನೀವು ಒಂದ್ ಮಾತು ನಿಮ್ಗೆ ಯಾಕೆ ನಾ ಓಪನ್ ಆಗಿ ಮಾತಾಡತ್ತೀನಿ ಅಂದ್ರ, ಯಾವನೇ ಆದ್ರೂ 100% ಯಾವ್ದು ರೂಲ್ಸ್ ಪ್ರಕಾರ ಯಾವನೂ ಇರಲ್ಲ.
ಇಲ್ಲ, ನಾನು ಅವ್ರಿಗೆ ಗಿಫ್ಟ್ ಅನ್ನೋಣ, ನಾವೊಂದ್ ಗಿಫ್ಟ್ ಕೊಡೋಣ ಅಂದಾಗ ಅವ್ರೇನಂದ್ರೆ ರೊಕ್ಕ ಕೊಟ್ರು ಅದೇ ಗಿಫ್ಟ್ ಕೊಟ್ರು ಅದೇ ಅಲ್ಲ ಸರ್ ಅನ್ನೋ ಮಾತಾಡಿದ್ರು.
ಹ್ಮ್ ಹ್ಮ್ ಮತ್ ಅವತ್ತೇ ಹೇಳ್ಬೇಕಲ್ರಿ, ಅವತ್ತ ಅಲ್ಲಿ ನೀವು ಸೇರೋ ಅವಶ್ಯಕ ನೋಡ್ರಿ, ಒಂದ್ ನೀವು ಸೇರೋ ಅವಶ್ಯಕತೆನೇ ಇಲ್ಲ.
ಇಲ್ಲ ಇನ್ನೊಂದು ಅವತ್ ಇಲ್ಲ
ನೀವೆಲ್ಲಾರು ನಾ ಜೋಶಿ ಸರ್ ಸ್ಕೂಲಿಗೆ ಬಂದಾಗ ನೀವೆಲ್ಲಾರು ಯಾಕೆ ಬಂದ್ರಿಪ್ಪ? ನಾ ನಿಮ್ ಸ್ಕೂಲಿಗೆ ಬಂದಾಗ ನೀವು ನಾವು ಮಾತಾಡ್ಬೇಕತ್ತ, ಏ ಶಕ್ತಿ ಕುಮಾರ್ ಏನಾಯ್ತು ನೋಡಪ್ಪ, ನಾ ಇದು ತೊಗೊಳಂಗಿಲ್ಲ, ಎಲ್ಲ ಕರೆಕ್ಟ್ ಅದೀನಿ, ಏನ್ ಮಾಡ್ಕೋ ಹಿಂಗ ಅನ್ನೋದಿತ್ತು. ನೀವೆಲ್ಲಾರು ಬಂದು ಯೂನಿಟ್ ಬಂದು ಆಯ್ತು ಸರ್ ಶಕ್ತಿ ಕುಮಾರ್ ಆಯ್ತು ಹ್ಞೂ ರೀ ಅಂತಂದ್ರಿ. ಹಾ, ನೀವು ಅನ್ನೋದಿತ್ತು.
ಇಲ್ಲ, ನಾನು ಅವತ್ತಾದ್ರೂ ನಿಮ್ಗೆ ಅದೇ ಮಾತಂದೆ.
ಹ್ಮ್
ಯಾಕಂದ್ರೆ ಈಗ ಎಲ್ಲರ ಮುಂದೆ ಪ್ರಸ್ತಾವನೆ ಇಟ್ಟು ಅವ್ರು ಏನ್ ಚರ್ಚೆ ಮಾಡ್ತಾರೆ ನಾನು ನಿಮ್ ಮುಂದೆ ವ್ಯಕ್ತಪಡಿಸ್ತೀನಿ ಅಂದೆ ನಾನು. ಯಾಕಂದ್ರೆ ಈಗ ಒಬ್ಬರದ್ದು ಎಲ್ಲರದ್ದು ಡಿಸಿಷನ್ ನಾನ್ ತಗೊಳಕ್ ಬರಲ್ಲ ಸರ್.
ಸರ್ ಒಂದ್ ಮಾತು ಹೇಳ್ರೆ, ಇಲ್ಲ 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 ಇರಲಕ್ಕ, ನಾ ಎಲ್ಲಾರ್ದು ಮಾಡ್ಬೇಕತ್ ನಾ ನೋಡ್ರಿ, ಒಬ್ರದ್ದು ಮಾಡಿದ್ರು ಎಲ್ಲಾರ್ಗಿ ಬಂದಂಗೆ, ಒಂದ್ ಮಾತು ಒಬ್ರದ್ದು ಸುದ್ದಿ ಮಾಡಿದ್ರು ಎಲ್ಲರದು ಮಾಡ್ದಂಗೆ.
ಹಾ ಹಾ
ನಾವ್ ಆಕ್ಚುಲಿ ನಾ ಬಂದು ನಾವ್ ನಿಮ್ಗ ನಾ ಏನ್ ಬಂದ್ ಕೇಳಿದ್ನೆ, ನೀವ್ ಬರ್ರಿ, ನಿಮ್ಗೆ ಎಲ್ಲಾರು ಬಂದ್ ಕೂಡ್ರಿ ಸೇರ್ರಿ ಅಂತ ನಾ ಅಂದಿದ್ದಿಲ್ಲ.
ಹ್ಮ್ ಹ್ಮ್
ನಾ ಬಂದಿದ್ದೆ ಸ್ಕೂಲ್ಗೆ ನೋಡ್ತಿದ್ದೆ, ನೋಡಿ ನಾವ್ ಮಾಡ್ತಿದ್ದೇವೆ. ನಾವು ಮಾಡಿದ್ರೆ 10 ಮಂದಿ ನಿಮ್ಗೆ ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ನಾವ್ ಒಬ್ರು ಮಾಡೋದ್ರಿಂದ 10 ಮಂದಿ ನೀವು ಆಮೇಲೆ ದುರುಪಯೋಗ ತಗೊಳಕ್ ಚಾಲೂ ಮಾಡ್ತಾರೆ. ಇದು ಹಿಂಗ್ ಹಿಂಗ್ ವೀಕ್ನೆಸ್ ಅದಾವಪ್ಪ ಇಲ್ಲಿ ಅಂತೇಳಿ.
ಇಲ್ಲ ಇಲ್ಲ ಇಲ್ಲ, ನಮ್ದೇನಿತ್ತು ಸರ್, ನೀವು ಆಕ್ಚುಲಿ ನೀವು ಬಂದಿದ್ದು ಗೊತ್ತಾಗಿದ್ದಕ್ಕೆ ನಾವೇ ಬಂದ್ವಿ.
ಹ್ಮ್ ಅದೇ ಅದೇ ನೀವು ಯಾಕೆ ಬಂದ್ರಿಪ್ಪ, ನಿಮ್ ತಪ್ಪಿರ್ಲಾರ ಬಂದ್ರೆ
ನಾವು ನೀವು ಇಲ್ಲ, ನಾವು ಆಕ್ಚುಲಿ
ಯಾವ್ದು ಯೂನಿಟ್ ನಾ ಏನ್ ನಾ ಅಲ್ಲಿ ಏನ್ ಮಾಡ್ಲಾಕ್ ಬಂದಾರಿ, ನಾ ಅಲ್ಲಿ ಏನ್ ನಾ ಏನು ನನ್ ನೋಡ್ರಿ ನಮ್ಗ.
ನಮ್ಮಲ್ಲಿ ಹಂಗಲ್ಲ, ನಾ ಕೇಳಲಾರ್ದಂಗ ನಾ ಎಲ್ಲಿ ನಂಗೆ ಹೆಂಗ ಆಗಲ್ಲ ಅಂತ ಹೇಳಿ ನಾನು.
ಅಲ್ರಿ ನೀವ್ ಅಂದ್ರಲ್ಲ ಈಗ ನಾವೆಲ್ಲಾರು ಕೊಟ್ಟರೆ ಏನೇ ಇದ್ರು ಒಗ್ಗಟ್ಟಾಗಿರ್ತೇವೆ ಅಂತ ಹೇಳಿ, ಇದಕ್ಕೆ ಯಾಕೆ ಒಗ್ಗಟ್ಟಾಗಿಲ್ಲ ನೀವು?
ಅಲ್ಲ, ಈಗ ನಾವು 1.5 ಲಕ್ಷ ಅನ್ನೋಣ, ಎಲ್ಲಾರ್ಗು ಏನ್ ಅನ್ಸ್ಬಿಡ್ತು, ದೊಡ್ಡ ಅಮೌಂಟ್ ಅನ್ನೋಣ, ಗಾಬರಿ ಆದ್ರು.
ಅಲ್ರಿ ಒಂದೊಂದ್ ಹುಡುಗರಿಗೆ ಅಡ್ಡಾಡ್ ತಗೋತಿಲ್ಲ, ಅದು ಗಾಬರಿ ಆಗಲ್ಲ ಅಂತ ಪಾಪ ಅವ್ರ ಪಾಲಕರು.
ಹಾಂ ಸರ್.
ಒಂದೊಂದ್ ಹುಡುಗರಿಗೆ 50,000 ತಗೋತೀರಿ, ಪಾಪ ಅವ್ರ ಗಾಬರಿ ಆಗಲ್ಲ ಪಾಲಕರು.
ಸರ್, ಇದನ್ನ ನೀವು ನಿಮಗೆ ಯಾರೋ ತಪ್ಪು ಕಲ್ಪನೆ ಕೊಟ್ಬಿಟ್ಟಾರ. ನಮ್ಮ ನಿಡಗುಂದಲ್ಲಿ ಯಾರೂ 50,000 ತಗೊಳಲ್ಲ ಸರ್.
ಹಾ
ನೀವು ಇಲ್ಲ ನಾನು ಏನಂತೀನಲ್ಲ, ಇದನ್ನ ಬೇಕಾದ್ರೆ ನಮಗೂ ನಿಮ್ಗೆ ವೈಯಕ್ತಿಕವಾಗಿ ಮಾತಾಡ್ತೀನಿ. ನಮ್ಮಲ್ಲಿ ನಿಡಗುಂದಲ್ಲಿ ಯಾರು 50,000 ತಗೋತಾರೆ ಅಂದರೆ ನೀವು ಏನು ಹೇಳ್ತೀರ ಮಾಡಿಸ್ತೀವಿ, ಬೇಕಾದ ಸ್ಕೂಲ್ ಇರಲಿ.
ಹ್ಮ್
ಹಾಂ, ಯಾಕಂದ್ರೆ ನಮ್ಮಲ್ಲಿ ಇಲ್ಲ ನನಗೆ ಕಾನ್ಫಿಡೆನ್ಸ್ ಐತೆ.
ಹ್ಮ್ ಹ್ಮ್
ಹಾಂ, ಯಾಕಂದ್ರೆ ಇದು ಬಿಜಾಪುರ ಸಿಟಿಯಲ್ಲಿ ಸರ್ ಯಾರೂ ಕೊಡಲ್ಲ. 15,000 10,000 ಕೊಡೋಕ್ಕೆ ಒದ್ದಾಡ್ತಾರೆ ಸರ್ ಇಲ್ಲಿ.
ಅಲ್ರಿ ನಿಮ್ದು ಹಾಸ್ಟೆಲ್ ಐತಲ್ರಿ?
ನಮ್ದು ಹಾಸ್ಟೆಲ್ ಇಲ್ಲ ಸರ್,
ಹಾ ಇಲ್ರಿ, ವಸತಿ ಇಲ್ಲ.
ವಸತಿ ಯಾರ್ದು ಇಲ್ಲ ಸರ್ ಇಲ್ಲಿ. ಎಲ್ಲರೂ ಡೇ ಸ್ಕಾಲರ್ ಸ್ಕೂಲ್ಗಳು,
ಹಾ ಹಾ ಹಾ
ಎಲ್ಲರೂ ಡೇ ಸ್ಕಾಲರ್, ಯಾರ ಬಲ್ಲೂ ಹಾಸ್ಟೆಲ್ ಇಲ್ಲ ಇಲ್ಲಿ.
ಹ್ಮ್ ಹ್ಮ್
ಎಲ್ಲರೂ ಬೆಳಗ್ಗೆ ಬರ್ತಾರೆ, 4:30 ಬಿಡೋರೆ.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಹಾಸ್ಟೆಲ್ ಫೆಸಿಲಿಟಿ ಯಾವ ಸ್ಕೂಲ್ನಾಗೂ ಇಲ್ಲ ಸರ್.
ಹ್ಮ್ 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 ಎಷ್ಟೆಷ್ಟು ಫೀಸ್ ರೀ?
ಹಾಂ, ಯಾರು ಸರ್? ಅದೇ ಹೇಳಿದ್ನಲ್ಲ, 10,000 12,000, ಭಾಳ ಅಂದ್ರೆ 18,000 ಮುಗೀತು. ಹೈಯೆಸ್ಟ್ 10th 18,000 ಇರಬೇಕು. ಅದಕ್ಕಿಂತ 2,000 ಹೆಚ್ಚು ಕಡಿಮೆ ಅಂದ್ರೆ 20,000 ಅಂದ್ರೆ ಮುಗಿದೋಯ್ತು.
ಹ್ಮ್
ಹಾಂ, ಇದ್ರ ಮೇಲೆ ನಮ್ಮಲ್ಲಿ ಯಾರ ಬಲ್ಲೂ ಸಾಲಿದಿರಿ ಈ ಇರುವುದೇ ಕೊಡಂಗಿಲ್ಲ. 50,000 ಯಾರು ಕೊಡ್ತಾರೆ ಸರ್ ಇಲ್ಲಿ?
ಹ್ಮ್
ಯಾಕಂದ್ರೆ ನಿಮಗೆ ಯಾರು ಸ್ವಲ್ಪ ತಪ್ಪು ಮಾಹಿತಿ ಕೊಡ, ನಿಮಗೆ ಸುಮ್ಮನೆ ನಾನು ವೈಯಕ್ತಿಕವಾಗಿ ನಿಮ್ಗೆ ಕರೆಕ್ಟ್ ಮಾಡಕತ್ತೀನಿ ಅಷ್ಟೇ.
ಹ್ಮ್
ಹಾಂ, ಯಾರ ಬಲ್ಲೂ ಹಾಸ್ಟೆಲ್ ಇಲ್ಲ. ಹ್ಞೂ
ಹೌದ್ರಾ? ಅಲ್ಲ, ಅವ ಹೆಂಗದ ಗೊತ್ತನ್ರಿ, ಈಗ ಯಾವ್ದೇ ನೀವು ಯಾವ್ದೇ ಕರೆಕ್ಟ್ ಇರ್ಬೋದು.
ಹಾಂ ಹಾಂ,
ಈಗ ಮೊನ್ನೆ ಒಂದ್ ಯಾವ್ದೋ ಸ್ಕೂಲ್ ಇನ್ಸಿಡೆಂಟ್ ಆಯ್ತಪ್ಪ, ಒಂದ್ ಯಾವ್ದೋ ಸ್ಕೂಲ್ ಬಸ್ ಆಗಿ ಹುಡುಗ ಸತ್ತ ಅಂತ.
ಇದು ನಮ್ಮ ಸ್ಕೂಲ್ದೇ ಸರ್ ಅದು.
ಅದೇ ನಿಮ್ದು ಆಯ್ತು ಬಿಡ್ರಿ.
ಹಾಂ ಹಾಂ,
ಅದು ಆಗ್ಯದ, ಎಷ್ಟು ದಿವಸ ಆಯ್ತು ಆಗ್ಯದ?
ಈಗಾಗಿ ಒಂದು 15 ದಿನ ಆಯ್ತು ರೀ, ಒಂದು ತಿಂಗಳು ಮ್ಯಾಕ್ಸಿಮಮ್.
ಈಗ ಅದು ಆಗಿ
ಹಾಂ, ಒಂದು ತಿಂಗಳು ಆಯ್ತು ರೀ. ಹಾಂ,
ಅವ್ರಿಗೇನ್ ಪರಿಹಾರ ಕೊಟ್ರೇನ್ರಿ?
ಇಲ್ಲ ಅವೆಲ್ಲ ಮಾಡಿಸಿ RT ಅವ್ರು ಬಂದರು, ಎಲ್ಲ ಮಾಡ್ಕೊಂಡ್ರು, ಅವ್ರವ್ರು ತೊಗೊಂಡೋದ್ರು, ಎಲ್ಲ ಕ್ಲಿಯರ್ ಆಯ್ತು ಅದೆಲ್ಲ.
ಹಾ
ಇನ್ಶೂರೆನ್ಸ್ ಇತ್ತು, ಎಲ್ಲ ಇತ್ತು, ಅವ್ರು ಮಾಡ್ಕೊಂಡು ಹೋದ್ರು, ಎಲ್ಲ ಕ್ಲಿಯರ್ ಆಯ್ತದು. RT ಅವ್ರ ಪಿಕ್ಚರ್ ಬಂದಿದ್ರು, ಎಲ್ಲ ನಮ್ಮ ಪಕ್ಕಾ ಡಾಕ್ಯುಮೆಂಟ್ ಇದ್ದು ಮುಗಿಸಿದ್ವಿ ಅದನ್ನೆಲ್ಲ.
ಹಾ
ಸಾಲಿ ಅವತ್ತಾದರೂ ಎಲ್ಲ ಸಾಲಿಯವರು ಸೇರಿದ್ರು ಸರ್.
ಹಾ
ನಮ್ಮ ಸಾಲಿದೆ ಆದ್ರೂ ಎಲ್ಲ ಸಾಲಿಯವ್ರು ನಿಂತು ಅವ್ರಿಗೇನು ಮಾನವೀಯ ದೃಷ್ಟಿಯಿಂದ ಏನು ಮಾಡಿಸ್ಕೊಟ್ಟು ಅಂತಕ್ರಿಯೆ ಮಾಡಿಸಿ ಅವ್ರಿಗೆ ಕೇಸ್ ಹಾಕೊಂಡು ಕೊಡ್ರಿ, ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ವಿ.
ಹಾ ಅವ್ರಿಗೇನ್ ಇದು ಮಾಡಿದ್ರಿ?
ಇಲ್ಲ ಅವೆಲ್ಲ ಮಾಡ್ಕೊಂಡ್ವಿ ಸರ್. ಅವ್ರು ಏನಾದ್ರು ಹಿರಿಯರಲ್ಲಿ ಮಾತಾಡಿದ್ರು ಮಾಡಿಸ್ಕೊಟ್ಟು ಕೇಸಿಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಕಳ್ಸೀವಿ.
ಹಾ ಹ್ಮ್ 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 ಹ್ಮ್.
ಹ್ಞೂ,
ಈಗ ನಾವ್ ಪರಿಹಾರ ಏನ್ ಕೊಟ್ರಿ ಹುಡುಗಗ?
ಇಲ್ಲ ಅದು ಏನು ಹಿರಿಯರು ಹೇಳಿದ್ರೆ ಅದಕ್ಕೆ ಮಾಡಿಸ್ಕೊಂಡ್ರು ಸರ್. ಅವ್ರವ್ರ ಹಿರಿಯರೇ ಮುಗಿಸ್ಕೊಂಡ್ರು. ಅವ್ರಿಗೆ ಕೇಸ್ ಒಂದು ಸಪೋರ್ಟ್ ಮಾಡ್ರಪ್ಪ ಅಂದ್ರೆ ಸಪೋರ್ಟ್ ಮಾಡೀವಿ ಸರ್. ಅದಕ್ಕೆ ಕೇಸ್ ನಡೆಯೋಕ್ಕೆ
ಈಗ ಅವ್ರ ಮನೆಯವ್ರ ಏನ್ ಕೇಸ್ ಏನ್ ಮಾಡ್ಲಿಲ್ರಿ?
ಮಾಡ್ತೀರಿ ಅಂದಾರ ಸರ್, ಮಾಡ್ರಿ ಅಂತ ಹೇಳಿವಿ. ಇನ್ಶೂರೆನ್ಸ್ ತಗೊಳ್ರಿ ಅಂತಾನೆ ಹೇಳಿವಿ.
ಹ್ಮ್.
ಹ್ಞೂ,
ನಿಮ್ಮ ಸ್ಕೂಲ್ ವತಿಯಿಂದ ಏನ್ ಮಾಡ್ಲಿಲ್ಲ ಪಾಪ ಅವ್ರಿಗೆ?
ಹಾಂ ಹಾಂ ಹಾಂ, ಅದು ಇಲ್ಲ, ಅದು ಏನು ಹಿರಿಯರು ಮುಗಿಸಿದ್ರು ಅದು ಮಾತಾಡಿವಿ, ಅದು ಮಾಡಿಸ್ಕೊಟ್ಟಿವಿ ಅವರಿಗೆ.
ಸ್ಕೂಲ್ ವತಿಯಿಂದ ಏನ್ ಮಾಡ್ಲಿಲ್ರಿ? ಹ್ಮ್.
ಹ್ಞೂ, ಅಂದರೆ ನಿಮಗೆ ಸ್ವಲ್ಪ ಯಾರೋ ತಪ್ಪು ಅಭಿಪ್ರಾಯ ಕೊಟ್ಟಿದ್ದರೆ ನಿಮ್ಗೆ ಸರಿ ಇರಲಿ, ನಾನು ಜಸ್ಟ್ ನಿಮ್ಮ ಇನ್ಫಾರ್ಮೇಷನ್ ಹೇಳಿದೆ ನಾನು.
ತಪ್ಪ ಅಂತ ಅಲ್ರಿ, ಒಂದೇ ಇರಲ್ಲ, ಒಂದೇ ಇರಲ್ಲ, ಕರೆಕ್ಟ್ ಒಂದೇ ಇರಲ್ಲ.
ಹಾಂ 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 ಹಾಂ
ಈಗ ನಿಮ್ ಸ್ಕೂಲ್ಗಳು ನಿಮ್ಗೆ ಗೊತ್ತಲ್ಲ, ಎಲ್ಲ ಏನೇನ್ ಇರ್ತಾವ ಏನೇನ್ ಇರ್ತಾವ ಎಲ್ಲ.
ಹಾಂ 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 ಹಾಂ,
ಯಾರು 100% ಯಾರು ಕರೆಕ್ಟ್ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕ ನೀವು ಆಯ್ತು ಸರ್, ಅಷ್ಟ್ ಆಗಲ್ಲ ಐತಿ ಏನ್ರಿ ಮಾಡ್ತೀವಿ ಅಂದ್ರೆ ಒಂದ್ ಮಾತು ಬೇರೆ ಇರ್ತದ. ಆಯ್ತು ಸರ್, ಕಾರ್ಯ ನೀವು ಇದು ಮಾಡ್ತೀರಿ ಅಂತ ಹೇಳಿ.
ಹ್ಞೂ ಹ್ಞೂ,
ನೀವು ಕಡ ಖಂಡಿತ ಏ ಅದು ಆಗಂಗಿಲ್ಲ ಸರ್ ಅಂತಂದ್ರಲ್ಲ, ನೀವು ಅವತ್ತೇ
ಇಲ್ಲ ಸರ್, ನಾನು ಎಲ್ಲರ ಮುಂದಿಟ್ಟಾಗ ಅವ್ರು ಬಂದಿದ್ದ ಅಭಿಪ್ರಾಯ ನಿಮ್ಮ ಮುಂದೆ ಇಟ್ಟಿನ ಅಷ್ಟೇ. ಇಷ್ಟಿಷ್ಟು ದೊಡ್ಡ ಅಮೌಂಟಿಗೆ ಆಗಲ್ಲ ಅಂತ ಹೇಳಿದ್ರು ಅಂತ ಹೇಳ್ದೆ. 1.5 ಲಕ್ಷದ ಕಟ್ಲೆ ಅಂದ್ರೆ ಎಲ್ಲಿಂದ ತರಮ್ ಸರ್, 20 ಸಾಲಿಯವ್ರು ಸೇರ್ತೀವಿ, 10-10 ಸಾವಿರ 15-15 ಸಾವಿರ ಎಲ್ಲಿಂದ ಕೊಡಮ್ಮ ಅಂತಂದರು.
ಹ್ಮ್
ಹಾಂ, ಈಗೇನಾಗುತ್ತೆ, ಈಗ ಒಬ್ರು ಕೊಟ್ಟಿವಿ ಅಂದ್ರೆ ಎಲ್ಲರೂ ಕೊಡೋಕೆ ಕೇಳ್ಕೊಂಡೇ ಹೋಗ್ತಾರಿನ್ನ, ನೀವು ಒಬ್ಬರಿಗೆ ರುಚಿ ಹಚ್ಚಿಸ್ಬೇಡ್ರಿ ಅಂತ ನಮಗೆ ಬೈದ್ರು ಹೊಳ್ಳಿ.
ಹ್ಮ್
ಹ್ಞೂ, ಈಗ ಅವ್ರು ನಾವು ಪಬ್ಲಿಕ್ನಾಗ ಇರ್ತೀವಿ ಅಂದಾಗ ಒಬ್ಬರು ರುಚಿ ಕೊಟ್ಟಿವಿ ಅಂದ್ರೆ ಎಲ್ಲರಿಗೂ ಹಚ್ತಾರೆ ಸರ್. ಈಗ ಅವರಿಂದ ಯಾರಿಗಾರು ಸುದ್ದಿ ತಿಳ್ಕೊತಾರೆ, ನಾಳೆ ನಮ್ಮವರು ಹೊಳ್ಳಿ ಬೀಳ್ತಾರೆ.
ಹ್ಮ್
ಹಂಗಂತ ಹೇಳೋಣ ನಾನು ಏನೂ ಮಾತಾಡೋಕ್ಕಾಗಲಿಲ್ಲ, ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡಿದೆ, ಏನೂ ಮಾಡಲಿಲ್ಲ ಆಮೇಲೆ.
ಹ್ಮ್
ಹ್ಞೂ, ಎಲ್ಲರೂ ಸೇರಿದ್ವಿ ಇವತ್ತು.
ಹ್ಮ್.
ಹ್ಞೂ.
ಆಯ್ತು ಆಯ್ತು ಸರ್.